ಮನಗಂಡ ಮಂದ್ಯಾಗ ಮನಗಂಡ ಮದಿವ್ಯಾದಿ ಮನಗಂಡ ಹೊರಪೀಲೆ ಮನಗಂಡ ಹಂಗಂತ ನನಗಂಡ ಹಿಂಗಂತ ಮೆರಿಯಾತಿದರ ಪೀಲೆ. ಏ ವಲ್ಲಾಗಿ ಬಾರಾನ ವಾರ್ನಿಂಗ ಮಾಡಿಸಿರಿ ಊರ ಮಂದಿ ತರ ಪೀಲೆ. ಹುಟ್ಟಿದ ಪ್ರೀತಿ ಹೊಳ್ಳೆ ಹುಟ್ಟದಂಗ ಕೋಡಗದೆ ಕುರಪೀಲೆ. ಎಷ್ಟೆಲ್ಲ ಆದ ಮ್ಯಾಲ ನೀ ಯಾವಾಗ ಗೊತ್ತಿಲ್ಲ ನನಗ. ಸೇಡಿಟ್ಟು ನನ್ನ ಮ್ಯಾಗ ಸಿಟ್ಟಿಲ್ಲ ನಿನ್ನ ಮ್ಯಾಗ ಎರಡೇ ಚಂದ ಮರ್ಯಾದೆ ಕಳಿಯಾಕ ನಿಂತಾರ ನನಗಲ್ಲ ಬಾಳ ತಿನ್ನದಾಗ ಸುಮ್ಮ ಬಿಟ್ಟಿನ ತಿಳದ ಹುಟ್ಟಿದ ಊರಿಗೆ ವಾದರ ನಿನ್ನ ಕಟ್ಟಿ
ಬಡಿತಾರ.
ಕೊಟ್ಟ ಮನೆಗೆ ಹೋಗಿ ಮೆತ್ತಗ ಮಾಡತಿ ಸಂಸಾರ. ತಾಯಿ ಕೊಂತವ್ವ ಗುಡ್ಡಕ್ಕ ಬಂದಾಳ. ಮಾವನ ಪೂಜಿಗೆ ನಾನಾ ತರದ ಹೂವ
ಏರ್ಶಾಳ
ಮಾವನ ಪಾದಿಗೆ ತಾಯಿ ಕೊಂತೇವ್ವ ಗುಡ್ಡಕ್ಕ ಬಂದಾಳ
ಮಾವನ ಪೂಜಿಗೆ.
ನಾನಾ ತರದ ಹೂವ ಏರ್ಶಾಳ
ಮಾವನ ಪಾಲಿಗೆ.
ಸಂತನ ಕೊಡತೇನೆ ಚಂತನ ಬ್ಯಾಡ ಏಳನತ ಕೂಗಿ. ಸಂತನ ಕೊಡತೇನೆ ಚಂತನ ಬ್ಯಾಡ ಏಳನತ
ಕೂಗಿ
ಹೋಗಿ ಹೇಳಿದ
ಮಾತ ಕೇಳಿ ಹರುಷಾಯ್ತು ಅವಳಿಗೆ, ಹರುಷಾಯ್ತು ಅವಳಿಗೆ.
ತಾಯಿ ಕೊಂತೇವ್ವ
ಗುಡ್ಡಕ್ಕ ಬಂದಾಳ ಮಾವನ ಪೂಜೆಗೆ. ನಾನ ತರದ ಹೂವ ಮಾವನ ಪಾದೆಗೆ.
ಸಂತನ ಕೊಡತೇನೆ ಚಂತನ ಬ್ಯಾಡ ಏಳನ
ಕೂಗೆ
ಸಂತನ ಕೊಡತೇನೆ ಚಂತನ ಬ್ಯಾಡ ಏಳನ ಕೂಗೆ ಕೂಗಿ ಹೇಳಿದ ಮಾತ ಕೇಳಿ ಅರುಷತ ಅವಳಿಗೆ, ಅರುಷತ
ಅವಳಿಗೆ.
ತಾಯಿ ಕೊಂತೇವ್ವ ಗುಡ್ಡಕ್ಕ ಬಂದಾಳ
ಮಾವನ ಪೂಜೆಗೆ.
ನಾನ ಥರದ ಹೂವ ಏರ್ಷಾಳ ಮಾವನ
ಪಾದೆಗೆ.
ಸಂತನ ಕೊಡತೇನೆ ಚಂತನ ಬ್ಯಾಡ
ಏಳಂತ ಕೂಗೆ
ಸಂತನ ಕೊಡತೇನೆ ಚಂತನ ಬ್ಯಾಡ
ಏಳಂತ ಕೂಗೆ
ಹೋಗಿ ಹೇಳಿದ
ಮಾತ ಕೇಳಿ ಹರ್ಷಾತ ಅವಳಿಗೆ, ಹರ್ಷಾತ ಅವಳಿಗೆ.
ಕೊಂತೇವ್ವ
ಗುಡ್ಡಕ್ಕ ಬಂದಾಳ ಮಾವನ ಪೂಜೆಗೆ.
ನಾನು ತರದ
ಹೂವ ಮಾವನ ಪಾದಿಗೆ.
12 ವರ್ಷ ಗುಡ್ಡಕ್ಕ ಬಂದು ದುಡದಾಳ ಗುರವಿಗೆ. ಅರವುಳ್ಳ ಅಮ್ಮೋಗಿ ಅರುವಾಗಿ ಬಂದು ಹೇಳ್ಯಾನ ದೇವಿಗೆ.
12 ವರ್ಷ ಗುಡ್ಡಕ್ಕ ಬಂದು ತೊಡುದಳ ಗುರವಿಗೆ. ಅರವುಳ್ಳ ಅಮ್ಮೋಗಿ ಅರುವಾಗಿ ಬಂದು ಹೇಳನ ದೇವಿಗೆ. ಬೇಕಾದ ಬೇಡ ಬೇಡದ ಕೊಡತೇನೆ ಒಲತೇನೆ ಭಕ್ತಿಗೆ.
ಬೇಕಾದ ಬೇಡ ಬೇಡ ಅಂತ ಕೊಡುತ್ತೇನೆ
ಒಲದೇನೆ ಭಕ್ತಿಗೆ. ಪಾವನ ರೂಪ ಪಾವನ ಅವತಾರ ಬೇಡಳ ಮಗನಿಗೆ, ಬೇಡಳ ಮಗನಿಗೆ. ತಾಯಿ ಕೊಂತವ ಗುಡ್ಡಕ್ಕ ಬಂದಾಳ ಮಾವನ ಪೂಜೆಗೆ. ನಾನಾ ತರದ ವರ್ಷಳ ಮಾವನ ಪಾಯಿಗೆ.
ಸಂತಾನ ಕೊಡತೇನೆ, ಚಿಂತನ ಬೇಡ
ಸಂತಾನ ಕೊಡತೇನೆ ಚಿಂತನ ಬೇಡ
ಹೋಗಿ ಹೇಳಿದ, ಹೋಗಿ ಹೇಳಿದ ಮಾತ ಕೇಳಿ ಹರ್ಷಾಯ್ತು ಅವಳಿಗೆ, ಹರ್ಷಾಯ್ತು ಅವಳಿಗೆ.
ತಾಯಿ
ತಾಯಿ ಕೊಂತೇವ ಗುಡ್ಡಕ್ಕ ಬಂದಾಳ ಮಾವನ ಪೂಜೆಗೆ. ನಾನಾ ತರದ ಮಾವನ ಪಾದೆಗೆ.
ಹರ್ಷಾಗಿ ಕೊಂತೆವ್ವ ಅವಸರ್ಲೆ ಬಂದು ಹೇಳಳ ಜನರಿಗೆ, ಗುಡ್ಡದ ಗುರುವ ಕೊಡ್ತಾನ ಶಿಶುವ ಮಾಡುನು ಹೋಲಿಗೆ. ಏ ಅರುಷಾಗಿ ಕೊಂತೆವ್ವ ಅವಸರ್ಲೆ ಬಂದು ಹೇಳಳ ಜನರಿಗೆ, ಗುಡ್ಡದ ಗುರುವ ಕೊಡ್ತಾನ ಶಿಶುವ ಮಾಡುನು ಹೋಲಿಗೆ. ಇದನ್ನೆಲ್ಲ ಕೇಳಿ ಅತ್ತೆ ಪದ್ಮವ ಬಂದಾಳ ತನ್ನ ಮನೆಗೆ.
ಎಲ್ಲ ಕೇಳಿ ಅತ್ತೆ ಪದಮವ ತನ್ನ ಮನೆಗೆ.
ಅರವಿನ ಮನೆಯಾಗ ಕನ ಬಾಗಿ ಹೇಳ್ತಾಳ ಮಾಡ ಅಂದಾಳ ಅಡಗೆ, ಮಾಡ ಅಂದಾಳ ಅಡಗೆ. ತಾಯಿ ಕೊಂತೇವ್ವ ಗುಡ್ಡಕ್ಕ ಬಂದಾಳ ಮಾವನ ಪೂಜೆಗೆ. ನಾನಾ ತರದ ಹೂವ ಏರ್ಸಾಳ ಮಾವನ ಪಾಲಿಗೆ. ಸಂತಾನ ಕೊಡತೇನೆ ಚಿಂತಾನ ಬೇಡ.
ಹೋಗಿ ಹೇಳಿದ ಮಾತ ಕೇಳು ಹರ್ಷ ಕಾವಲಿಗೆ, ಹರ್ಷ ಕಾವಲಿಗೆ. ತಾಯಿ ಕೊಂತೇವ್ವ ಗುಡ್ಡಕ್ಕ ಬಂದ ಮಾವನ ಪೂಜೆಗೆ. ಆನ ತರದ ಹೂವ ಏರಿಸ ಮಾವನ ಪಾದಿಗೆ.
ಮನಗಂಡ ಮಂದ್ಯಾಗ ಮನಗಂಡ ಮದಿವ್ಯಾದಿ ಮನಗಂಡ ಹುರುಪೀಲೆ. ನನಗಂಡ ಹಂಗಂತ ನನಗಂಡ ಹಿಂಗಂತ ಮೆರಿಯಾತಿದರ ಪೀಲೆ. ಏ ವಲ್ಲಾಗಿ ಬಾರಾನ ವಾರ್ನಿಂಗ ಮಾಡಿಸಿರಿ ಊರ ಮಂದಿ ತರ ಪೀಲೆ. ಹುಟ್ಟಿದ ಪ್ರೀತಿ ಹೊಳ್ಳೆ ಹುಟ್ಟದಂಗ ಕೋಡಗದಿ ಕುರಪೀಲೆ. ಎಷ್ಟೆಲ್ಲ ಆದ ಮ್ಯಾಲ ನೀ ಯಾವಾಗಿವಾಗ ಗೊತ್ತಿಲ್ಲ ನನಗ. ಸೇಡಿಟ್ಟು ನನ್ನ ಮ್ಯಾಗ ಸಿಟ್ಟಿಲ್ಲ ನಿನ್ನ ಮ್ಯಾಗ ಎರಡೆ
ಚಂದ
ಮರ್ಯಾದೆ ಕಳಿಯಾಕ ನಿಂತಾರ ನನಗಲ್ಲ ಬಾಳ ತಿನ್ನದಾಗ ಬಿಟ್ಟಿನ ತಿಳದ. ಹುಟ್ಟಿದ ಊರಿಗೆ ವಾದರ ನಿನ್ನ ಕಟ್ಟಿ
ಕಟ್ಟಿ ಬಡಿತಾರ.
ಕೊಟ್ಟ ಮನೆಗೆ ಹೋಗಿ ಮೆತ್ತಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ.
ಕನಸೇಡಾಗ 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 ಕರದಂಗ ಆನನ ಗೆಳಯಾರ, ಆನನ ಗೆಳಯಾರ. ಹುಟ್ಟಿದವರಿಗೆ ಹೋದರ ನನ್ನ ಕಟ್ಟಿದಾರ. ಹೊಟ್ಟ ಮನೆಗೆ ಹೋಗಿಡತ್ತಾಗ ಮಾಡದ ಸಂಸಾರ.
ಬೆಳಗಿನ ಜಾವ ಹರ್ಕೊಂಡು ಹೂವ ಬಂದಾಳ ತಾಸಾಗಿ. ಕೊಂತವನಕ್ಕಿಂತ ಕಣಬಾಯಿ ಬಂದು ಬೇಡಳ ಮಾವನಿಗೆ. ಬೆಳಗಿನ ಜಾವ ಹರ್ಕೊಂಡು ಹೂವ ಬಂದಾಳ ತಾಸಾಗಿ. ಕೊಂತವನಕ್ಕಿಂತ ಕಣಬಾಯಿ ಬಂದು ಬೇಡಳ ಮಾವನಿಗೆ.
ಕೊಂತೇವ ಬೇಡ ಸಂತಾನ ಕಣಬಾಯಿ ಬೇಡ ಅಂತ ಹೋಗಿ.
ಬೇಡ ಸಂತಾನ ಕೊಡಬಾಯಿ ಬೇಡ.
ದೂರ ನಿಂತು ನೋಡ್ಯಾಳ ಕೊಂತೇವ ಕೆಟ್ಟಾತ ಮನಸ್ಸಿಗೆ, ಕೆಟ್ಟಾತ ಮನಸ್ಸಿಗೆ. ತಾಯಿ ಕೊಂತೇವ ಗುಡ್ಡಕ್ಕ ಬಂದಾಳ
ಮಾವನ ಪೂಜೆಗೆ.
ನಾನಾ ತರದ ವರ್ಷ
ಮಾವನ ಪಾದೆಗೆ. ಅತ್ತಾನ ಕೊಡತನ ಕೊತ್ತಾನ ಬೇಡ ಹೇಳಲ ತಾಬಾಲೆ.
ನಾನು ಕೊಡ್ತೇನೆ ಚಂದನ ಬೇಡ.
ಮಾತ ಕೇಳು ಹೊಟ್ಟಾವಳಿಗೆ, ಹೊಟ್ಟಾವಳಿಗೆ. ತಾಯಿ ಕೊಂಡ ಗುಡ್ಡಕ್ಕ ಬಂದಾಳ ಮಾವನ ಪೂಜೆಗೆ. ನಾನಾ ತರದ ಹೂವ ಮಾವನ ಪಾದೆಗೆ.
ಮಾಡಿದ ಭಕ್ತಿ ಸರಿ ಇಲ್ಲೇನೋ ಕೇಳವಡಿಯನಿಗೆ ಕಡತೀನಂತ ಹಿಂಗ್ಯಾಕಾತ ಹೇಳಪ್ಪ ಸರಿಯಾಗಿ. ಮಾಡಿದ ಭಕ್ತಿ ಸರಿ ಇಲ್ಲೇನೋ ಕೇಳವಡಿಯನಿಗೆ ಕಡತೀನಂತ ಹಿಂಗ್ಯಾಕಾತ ಹೇಳಪ್ಪ ಸರಿಯಾಗಿ. ಹಡದಾಕಿ ಕಣ್ಣವ ಪಡದಾಕಿ ಕೊಂತೆವ ಮಲಕಾರಿ ಮಗನಿಗೆ.
ಪಡದಾಕಿ ಕಂದವ ಪಡದಾಕಿ ಕೊಂತ ಮಲಕರ ಮಗನಿಗೆ.
ನಿನ್ನ ಮಗನಾಗಿ ನಿನ್ನ ಮನೆಗೆ ಬರ್ತಾನ ಕರಿಯವ್ವ ಅವನಿಗೆ, ಕರಿಯವ್ವ ಅವನಿಗೆ. ತಾಯಿ ಕೊಂತೆವ ಗುಡ್ಡಕ್ಕ ಬಂದಾಳ
ಮಾವನ ಪೂಜೆಗೆ.
ನಾನಾ ತರದ ಹೂವ
ಮಾವನ ಪಾದಿಗೆ.
ಸಂತಾನ ಕೊಡ್ತೇನೆ ಚಂದನ ಬೇಡ.
ಮಾವನ ಪೂಜೆಗೆ. ನಾನಾ ತರದ ಹೂವ ಮಾವನ ಪಾದಿಗೆ.
ಮುದ್ದೇಬಿಹಾಳ ತಾಲೂಕ ಹಡಲಗೇರಿ ನಂದು ಜಾಯಿರ ನಾಡಿಗೆ. ಭಕ್ತಿ ಬಂದಾರೆ ಅಮ್ಮೋಗಿ ಬಂದು ನೆನದನ ಬೈಲಿಗೆ. ಏ ಮುದ್ದೇಬಿಹಾಳ ತಾಲೂಕ ಹಡಲಗೇರಿ ನಂದು ಜಾಯಿರ ನಾಡಿಗೆ. ಭಕ್ತಿ ಬಂದಾರಿ ಅಮ್ಮಣ್ಣ ಬಂದು ನೆನದನ ಬೈಲಿಗೆ. ಹಡಲಗೇರಿ ಶಾಂತ ಸಾಯತ್ತ ಸುರದಂಗ ಮಲ್ಲಿಗೆ.
ಶಾಂತ ಸಾಹಿತ್ಯ ಬರದ
ಸುರದಂಗ ಮಲ್ಲಿಗೆ. ಮನಗೊಂಡ ಮುತ್ಯನ ಆಶೀರ್ವಾದ ಯಾವತ್ತು ಮ್ಯಾಳಿಗೆ, ಯಾವತ್ತು ಮ್ಯಾಳಿಗೆ. ತಾಯಿ ತಾಯಿ ಕೊಂತೇವ ಗುಡ್ಡಕ್ಕ ಬಂದಾಳ ಮಾವನ ಪೂಜೆಗೆ. ನಾನಾ ತರದ ಹೂವ ಏರ್ಸ್ಯಾಳ ಮಾವನ
ಪಾದಿಗೆ.
ಸಂತಾನ ಕೊಡ್ತೇನೆ, ಚಿಂತನ ಬೇಡ
ಮಾವನ ಪೂಜೆಗೆ.
ನಾನಾ ತರದ ಹೂವ ಏರ್ಸ್ಯಾಳ ಮಾವನ ಪಾಲಿಗೆ.